ಮಾಟ ಮಂತ್ರ ಆಗಿದೆಯಾ? ದೆವ್ವಭೂತಗಳಿಂದ ಭಯಭೀತರಾಗಿದ್ದೀರಾ? ಈ ಶನಿದೇವನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಕ್ಷಣದಲ್ಲೇ ಮಾಟ ಕೂಟ ಯಂತ್ರ ತಂತ್ರ ಪ್ರಯೋಗಗಳಿಗೆ ಕಣ್ಣೆದುರೇ ಸಾಧನೆ ಮೂಲಕ ಪರಿಹಾರ ಕೊಡ್ತಾರೆ. ಮಕ್ಕಳಿಲ್ಲದವರು, ಮದುವೆಯಾಗದವರು, ಇನ್ನು ಶನಿ ದೋಷ, ಗ್ರಹ ದೋಷ, ಕಠಿಣ ಆರೋಗ್ಯ ಸಮಸ್ಯೆ ಇದ್ರೆ, ಉದ್ಯೋಗದಲ್ಲಿ ನಷ್ಟ, ವ್ಯಾಪಾರದಲ್ಲಿ ಸಮಸ್ಯೆ ಇರೋರು ಈ ಶನಿದೇವರ ಕ್ಷೇತ್ರದಲ್ಲಿ ನಡೆಯುವ ತೀರ್ಥ ಸ್ನಾನಕ್ಕೆ ಭಾಗಿಯಾಗಿ ಶನೇಶ್ವರನಿಗೆ ಅಭಿಷೇಕ ಮಾಡಿದ ದ್ರವ್ಯಗಳಿಂದ ನಡೆಯುವ ಸಾಲಿಗ್ರಾಮ ತೀರ್ಥ ಸ್ನಾನ ಮಾಡಿಸಿದರೆ ಒಂಬತ್ತು ವಾರದಲ್ಲಿ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಜೊತೆಗೆ ಇಲ್ಲಿ ಶನಿದೇವನಿಗೆ ಪ್ರಿಯವಾದ ಎಳ್ಳು ಬತ್ತಿ ಹಚ್ಚಿ ತೈಲಾಭಿಷೇಕ ಮಾಡಿಸಿ ಅಭಿಮಂತ್ರಿಸಿದ ತೆಂಗಿನಕಾಯಿಯಿಂದ ಪ್ರಾರ್ಥನೆ ಮಾಡಿ ಹೋದರೆ ನಿಮ್ಮ ಬೇಡಿಕೆಗಳು ಈಡೇರುತ್ತದೆ. ಶನಿದೇವನ ದೇವಸ್ಥಾನದಲ್ಲಿ ದಾನ ಕೊಡೋದು ಬಹಳ ಶ್ರೇಷ್ಠ. ದಾನ ಧರ್ಮ ಮಾಡೋರಿಗೆ ಶನಿದೇವ ಬೇಗನೆ ಒಲಿಯುತ್ತಾನೆ. ದುಬಾರಿ ದಾನಗಳಾಗದಿದ್ದರೂ ಶನಿದೇವನಿಗೆ ಬಹಳ ಇಷ್ಟವಾದ ಎಳ್ಳು ಪುಡಿಯನ್ನು ಶನೇಶ್ವರನ ದೇವಸ್ಥಾನದಲ್ಲಿ ಒಂದು ನಾಲ್ಕು ಜನಕ್ಕಾದರೂ ಹಂಚಿ ಶನಿದೇವ ಪ್ರಸನ್ನನಾಗುತ್ತಾನೆ. ಈ ದೇವಸ್ಥಾನದ ಅಡ್ರೆಸ್ ಬಂದು ಶ್ರೀ ಶನೇಶ್ವರ ಸ್ವಾಮಿ, ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಶ್ರೀ ದುರ್ಗಾ ಪರಮೇಶ್ವರಿ ಸುಕ್ಷೇತ್ರ, ನರಹಳ್ಳಿ, ಮೇಲುಕೋಟೆ ಹೋಬಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.